ದರ್ಶನ್ ಮನೆ ಬಾಗಿಲಿಗೆ ಬಂದರೂ ನಾವು ಬರಬೇಡಿ ಎಂದು ಹೇಳಲ್ಲ, ನಾವು ಜಂಗಮರು, ಯಾರು ಬಂದರೂ ಬನ್ನಿ ಕುಳಿತುಕೊಳ್ಳಿ ಎಂದು ಹೇಳುತ್ತೇವೆ ಎಂದು ರೇಣುಕಾ ಸ್ವಾಮಿ ತಂದೆ ಶಿವನಗೌಡ ಅವರು ಹೇಳಿದ್ರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ದರ್ಶನ್ ಅಲ್ಲದೆ ಬೇರೆ ಯಾರು ಬಂದರೂ ನಾವು ಬರಬೇಡಿ ಎಂದು ಹೇಳುವುದಿಲ್ಲ. ದರ್ಶನ್ ಬಂದಾಗ ನೋಡೋಣ, ಆಗಿನ ಕಾಲಕ್ಕೆ ಏನಿರುತ್ತದೆಯೋ ನೋಡೋಣ, ಬಂದಾಗ ಮಾತಾಡೋಣ, ಈಗ ಯಾಕೆ ಆ ಮಾತು ಎಂದು ಹೇಳಿದ್ರು.
ಪೊಲೀಸ್ ನಡೀತಾ ಇದೆ. ನಾವು ಅಡ್ಡ ಫೇರ್ ಹೋಗಲ್ಲ, ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ಎಲ್ಲರ ಬಗ್ಗೆ ನಮಗೆ ಒಳ್ಳೆ ಭಾವನೆ ಇದೆ, ಒಳ್ಳೆ ಇದೆ, ಒಳ್ಳೆಯದು ನಾವು ಸ್ವೀಕಾರ ಮಾಡ್ತೀವಿ. ನಾವು ಯಾವ ರೀತಿ ವ್ಯತಿರಿಕ್ತವಾಗಿ ಯಾವುದು ಹೋಗಲ್ಲ. ನಮ್ಮ ಕಾನೂನು ಏನೈತೆ ಅದು ನಡೀತೈತೆ, ಅದು ಮಾಡಲಿ.
ಒಂದು ವೇ-
ಅದು ಆ ಥರ ನೋಡೋಣ ಅಂತ ಆವಾಗ
ಒಂದು ವೇಳೆ ನಿಮ್ಮ ಮನೆ
ಬಂದಾಗ ಆ ವಿಚಾರ ಪ್ರಸ್ತಾಪ ಬಂದಾಗ ಮಾತಾಡೋಣ. ಈಗ ನಾವು ಅಂತೆ ಕಂತೆ ವಿಚಾರಕ್ಕೆ ನಾವು ಮಾತಾಡೋದು. ನಮಗೇನು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ. ನಾವು ನಾವು ಟಿ ವಿ ಮಾಧ್ಯಮದಲ್ಲಿ ಇರೋದಕ್ಕೆ ನಾವು ಉತ್ತರ ಕೊಡಕ್ಕೆ ಹೋಗಲ್ಲ. ನಾವು ಯಾರಿಗೂ ನಮಗೇನು ಇಷ್ಟ ಇಲ್ಲ, ನಾವು ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನಾವು ಮಿನಿಸ್ಟ್ರ್ ಬಗ್ಗೆ ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ, ಇವ್ರೇನು ದರ್ಶನ್ ಬಗ್ಗೆ ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನಮ್ಮ ಪೊಲೀಸ್ ಏನು ನಡೀತೈತೆ, ಕೋರ್ಟ್ ಏನು ನಡೀತೈತೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಚಿಂತೆ ವಿನ ಯಾರು ಏನು ಮಾತಾಡಿದ್ರು ಏನಿದ್ರು ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ನಾವು ಏನು ಕಾಮೆಂಟು ಮಾಡಲ್ಲ.
ಒಂದ್ ವೇಳೆ ದರ್ಶನ್ ನಿಮ್ಮ ಮನೆಗೆ ಬಂದ್ರೆ
ಬಂದ್ರಲಿ ಬರ್ಲಿ, ನಮಗೆ ಎಲ್ಲರೂ ಬರ್ತಾರೆ, ಬರಲಿ. ಬಂದ್ರೆ ಬಂದ್ರೆ ನಮ್ದೇನೈತೆ ನಾವು ಹೇಳ್ತೀವಿ, ಅವ್ರು ಕಳಿಸ್ತೀವಿ ಅಷ್ಟೇ. ಆ ಆ ಅವತ್ತೇನು ಬರೋಣ ನೋಡೋದು ಗೊತ್ತಿರ್ತಾ.
ಮ- ಮನೆಗ್
ನಾವು ಯಾರು ಬಂದ್ರು ವೈ ನಾವು ಯಾರನ್ನೂ ಶತ್ರು ನಾವೇನು ಬಯಸಲ್ಲ, ತಿಳಿತಾ? ನಾವು ಎಲ್ಲರಿಗೂ ಒಳ್ಳೆ ರೀತಿಯಿಂದ ನಾವು ಗೌರವ ಕೊಡ್ತೀವಿ. ನಮ್ಮ ಮನೆಗೆ ಯಾರು ಬಂದ್ರು ಬರ್ರಿ ಅಂತೀವಿ ಅಷ್ಟೇ. ನಾವು ಇದರಲ್ಲಿ ನಮ್ಮ ಏನಿದೆ ಅದು ನಮ್ದು ಏನೈತೆ ಅದು ಕಾನೂನು, ಕಾನೂನು ಪ್ರಕಾರ ನಡೀತದೆ ನಡೀತದೆ.
ಈಗ
ಯಾ- ಅವ್ರು ಬಂದ್ರೆ ಬರ್ರಿ ಸ್ವಾಮಿ, ಬರ್ರಿ, ಕೂತ್ಕೊಳ್ರಿ, ಉಣ್ರಿ, ತಿನ್ರಿ, ಕುಡೀರಿ, ಹೋಗ್ರಿ ಅಂತೀವೇನ. ನಾವು ಅವ್ರ ಬಗ್ಗೆ ಏನು ನಾವು ಯಾವುದು ಮಾತಾಡಕ್ಕೆ ಹೋಗಲ್ಲ, ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ನಾವು ನೋಡೋಣ ಸರ್, ಈಗ ಯಾಕೆ ನಾನು ಅದನ್ನ ಕಾಮೆಂಟ್ ಮಾಡಕ್ಕೆ ಹೋಗ್ಲಿ, ನಾನು ಇವತ್ತು ಮಾಡಲ್ಲ, ಅವತ್ತು ಬಂದ್ರೆ ನೋಡೋಣ ಅಂತ.
ಅಂದ್ರೆ ಮನೆಗೆ
ಆ ಬರೋ ವಿಚಾರಕ್ಕೆ ಯಾಕೆ ನಾವು ಮುಂದೆ ಊಹೆ ಮಾಡಿ ನಾನು ಕಾಮೆಂಟ್ ಮಾಡಕ್ಕೆ ಹೋಗ್ಲಿ, ಬೇಡ. ಅದು ಅವ್ರು ಬರ್ತೇವೆ ಅಂದಾಗ ಬಂದಾಗ ನೋಡ್ಕೊಳಣ ಅಂತ, ಈಗ ಯಾಕೆ ನಾನು ಮಾಡಕ್ಕೆ ಹೋಗ್ಲಿ? ಅವರು ಅವರು ವೈಯಕ್ತಿಕವಾಗಿ ಹೇಳಿರ್ತಾರೆ, ಅದ್ರ ನನಗೇನು ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನನ್ನ ಬಗ್ಗೆ ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡೋಕೆ, ಎಲ್ಲರೂ ನಾವು ಎಲ್ಲರಿಗೂ ಗೌರವ ಕೊಡ್ತೀವಿ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನಾವು ನಡ್ಕೊಂತೀವಿ ವಿನಃ ನಾವು ಯಾರನ್ನೂ ದ್ವೇಷಿಸಕ್ಕೆ ಹೋಗಲ್ಲ, ಅಸೂಯೆ ಪಡಕ್ಕೆ ಹೋಗಲ್ಲ. ನಮ್ಗೆ ಆಗಿರೋ ಅನ್ಯಾಯಕ್ಕೆ ನಾವು ಕಾನೂನು ನಡೀತೈತೆ ನಡೀತೈತೆ, ಅದೇನು ನಡೀತೈತೆ ನಡೀಲಿ ಅಷ್ಟೇ. ಅಷ್ಟು ಬಿಟ್ಟು ನಾವೇನು ಯಾರು ಬಂದರೂ ಬರಲಿ, ನಮಗೇನು ನಮಗೇನು ನಮಗೆ ನಾವು ನಾವು ಒಬ್ಬ ಜಂಗಮರು, ನಮ್ಮ ಮನೆಗೆ ಯಾರು ಬಂದ್ರು ನಾವು ಬರ್ರಿ ಅಂತೀವಿ ವಿನಃ ನಾವು ದ್ವೇಷ ಅಸೂಯೆ ಅದು ಏನು ನಮ್ಗೆ ಯಾರು ನಮ್ಗೆ ಅದನ್ನ ನಾವು ಬರ್ರಿ ಬರ್ರಿ ಅವ್ರು ಏನಿದ್ರು ಹೇಳಿ ನೋಡೋಣ. ಅವತ್ತಿನ ಇದಕ್ಕೆ ನಾನೇ ಕಾಮೆಂಟ್ ಮಾಡಕ್ಕೆ ಹೋಗೋಣ.
ದರ್ಶನ್ ಬಂದ್ರೆ ಏನ್ ಮಾಡ್ತಾರೆ?
ಯಾರು ಬರಲಿ ಸ್ವಾಮಿ, ಬಂದ್ರೆ ಬರ್ರಿ ಅಂತೀವಿ ಮನೆಗೆ ಬರ್ರಿ. ಮನೆ ಬಾಗಿಲಿಗೆ ಬಂದ್ರೆ ನಾವು ನಿರಾಕರಣೆ ಮಾಡಕ್ಕೆ ಬರೋದಿಲ್ಲ. ಬರ್ರಿ ಅಂದ್ರೆ ಅವತ್ತಿಂದ ಏನಿರುತ್ತೆ ಗೊತ್ತಿಲ್ಲ.
ಅಂದ್ರೆ ಅಂದ್ರೆ
ಯಾಕೆ ನಾನು ಅದನ್ನ ಹೇಳಕ್ ಹೋಗ್ಲಿ, ನಾನು ಅದು ಕಾಮೆಂಟ್ ಮಾಡಕ್ ಹೋಗಲ್ಲ. ಆ ಪ್ರಸಂಗ ಬರಲಿ, ಯಾಕೆ ನಾನು ಈಗ ಯಾಕೆ ನಾವು ಊಹೆಯಿಂದ ಮಾಡಕ್ ಹೋಗೋಣ? ಆ ಪ್ರಸಂಗ ಬಂದಾಗ ನೀವು ಇರ್ತೀರಿ, ಎಲ್ಲರೂ ಇರ್ತೀರಿ, ಗೊತ್ತಾಗುತ್ತೆ.
ಇವತ್ತು ನಾನು ಏನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ಹಾಂ.
ಬಂದ್ರೆ ಬರ್ಲಿ ಅಂತ ಹೇಳ್ತೀನಿ.
ಯಾರು ಬಂದರೂ ಬರಲಿ, ನಮಗೇನು ಅವರೇ ಇವರೇ ಅಂತಲ್ಲ.
ಹ್ಮ್.
ಯಾರು ಬಂದರೂ ನಮ್ಮ ಮನೆಗೆ ಒಂದು ಸ್ವಾಗತನೇ ನಮಗೆ.
ಹ್ಮ್.
ಸರ್, ಇನ್ನೊಂದು.
ಬ- ಬಂದು ಆರ್.